ಸರ್, ಯಾವಾಗಿಂದ ಚುಂಚನಗಿರಿ ನರ್ಸರಿಗೆ ಭೇಟಿ ಕೊಡ್ತಾ ಇದ್ದೀರಾ? ಎಷ್ಟು ವರ್ಷ ಆಯ್ತು? ಎಷ್ಟು ವರ್ಷದಿಂದ ಭೇಟಿ ಕೊಡ್ತಿದ್ದೀರಾ?
ನಾವು ಆವಾಗಲೇ 6 ವರ್ಷದಿಂದ ಭೇಟಿಯಾಗಿದ್ದೀವಿ.
6 ವರ್ಷದಿಂದನೂ ಇಲ್ಲೇ ತಗೊಳ್ತಾ ಇದ್ದೀರಾ?
ಇಲ್ಲೇ ತಗೊಳ್ತಿದ್ದೀವಿ.
ಹಾಂ ಹಾಂ ಹಾಂ
ಅಂದರೆ ಸಸಿ ಭಾರಿ ನೀಟಾಗಿ ಕೊಡ್ತಾರೆ, ಒಳ್ಳೆ ಟೈಮ್ಗೆ.
ಹಾಂ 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 ಹ್ಞೂ
ಈಗ ನಾವು ಆರ್ಡ್ರ್ ಮಾಡ್ತೀವಿ. ಆರ್ಡ್ರ್ ಮಾಡಿದ್ರೆ ಇಷ್ಟು ದಿವಸಕ್ಕೆ ಬಪ್ಪ ಅಂತ ಹೇಳಿರ್ತಾರೆ. ಅಷ್ಟು ದಿವಸಕ್ಕೆ ನಾವು ಬಂದು ಸಸಿ ನೋಡ್ತೀವಿ.
ಹ್ಞೂ
ನೋಡಿದ್ರೆ ಓಕೆ ಅಣ್ಣ, ಸಸಿ ನಮಗೆ ತುಂಬ ಚೆನ್ನಾಗಿದೆ, ನಾವು ತಗೊಂಡೋಗ್ತೀವಿ ಅಂದ್ಬಿಟ್ಟಿದ್ರೆ ನರ್ಸರಿಯಿಂದ ಗದ್ದೆ ಜಮೀನು ಹತ್ರ ತೊಗೊಂಡೋಗಿ ಅಲ್ಲಿ ಒಂದು 4 ದಿನ ಇಟ್ಟು ಬಿಸಿಲಲ್ಲೆಲ್ಲ ಸ್ವಲ್ಪ ಬಾಡಿಸಿ ಒಂದು ದಿನಕ್ಕೆ 2 ಟೈಮ್ ನೀರು ಕೊಟ್ಟು ಆ ಸಸಿ ಬೆಳವಣಿಗೆ ಸ್ವಲ್ಪ ದಿಂಡಾಗೆ ನಿಂತ್ಕೋಬೇಕು, ಗಟ್ಟಿಯಾಗಿ ಪೈರು ಆದಮೇಲೆ ನಾಟಿ ಮಾಡ್ತೀವಿ.
ಹ್ಞೂ ಹ್ಞೂ
ನಾಟಿ ಬಂದಮೇಲೆ ಹಣ ಬಂದಿನ ಪುನಃ ಇನ್ನೊಂದು ಸರಿ ಚೆನ್ನಾಗಿದೆ ನೀವು ಬೀಜ ಸಸಿ ಕೊಟ್ಟಿರೋದು ಅಂತ ನಾವು ಅವ್ರಿಗೆ ಹೇಳ್ತೀವಿ.
ನಾಟಿ ಮಾಡ್ತೀರಾ? ಹ್ಞೂ ಹ್ಞೂ
ಆಯ್ತಣ್ಣ ಅಂತ ಅವರು ನಮ್ಗೆ ಹೋಗಿ ಕೊಡ್ತಾರೆ.
ಹ್ಞೂ ಹ್ಞೂ
ಅವರು ಈಗ ಬೇರೆ ಬೇರೆ ಪರಿಚಯದವರು ಬರ್ತಾರೆ.
ಹ್ಞೂ
ಆಗ ನಾವು ಇಳುವರಿ ಬರ್ತದೆ ಚೆನ್ನಾಗಿ. ಇಳುವರಿ ಬಂದಾಗ ಒಂದೊಂದು ಸರಿ ಗಾಡಿಯಲ್ಲಿ ಕರ್ಕೊಂಡೋಗಿ ಅವ್ರನ್ನ ಪ್ಲಾಟಿಗೆ ಬಿಡ್ತೀವಿ, ಕರ್ಕೊಂಡೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆಗ ಪರವಾಗಿಲ್ಲ ಬಿಡಿ, ಸಸಿ ಬೀಜ ಇದು ಬಂದಿರೋದು ಕಂಪ್ನಿಯಿಂದ ಒಳ್ಳೆ ಇಳುವರಿ ಚೆನ್ನಾಗಿ ಕೊಟ್ಟಿದೆ ಅಂದ್ಬಿಟ್ಟು ಅವರು ಇದೇ ಬೀಜ ಹಾಕಿ ಆಮೇಲೆ ಕೊಡಿ ನಮಗೆ ಇಷ್ಟನ್ನು ಬೀಜ ಜಾಸ್ತಿ ಬೇಕು, ಇದು ಇಳುವರಿ ಚೆನ್ನಾಗಿ ಬರ್ತೈತೆ ಮತ್ತು ಈ ಜನರುಗಳು ಭಾರಿ ಬೇಡಿಕೆಯಲ್ಲಿ ಕೇಳ್ತಾ ಇದ್ದಾರೆ ಅಂದ್ಬಿಟ್ಟು ಅವರು ಇದು ಮಾಡ್ತಾರೆ.
ಮಾಡ್ತಾರೆ ಮಾಡ್ತಾರೆ. ಸರ್, ವೈಯಕ್ತಿಕವಾಗಿ ಅವ್ರ ಬಗ್ಗೆ ಮಾತನಾಡೋದಾದರೆ ನಿಮ್ಮ ಅಭಿಪ್ರಾಯ ವೈಯಕ್ತಿಕವಾಗಿ ಹೇಗೆ ಮನುಷ್ಯರು ಹೇಗೆ, ಅವ್ರು ಹೇಗೆ, ಅವ್ರು ಏನು ವೈಯಕ್ತಿಕವಾಗಿ ಹೇಗೆ
ಹಾಂ ಹಾಂ ಪ್ರೀತಿ ವಿಶ್ವಾಸದಿಂದ ಇದ್ದಾರೆ, ಅದೇನು ತೊಂದರೆ ಏನಿಲ್ಲ.
ರೈತರ ಜೊತೆ ಬಾಂಧವ್ಯ?
ರೈತರ ಜೊತೆಯಲ್ಲಿ ಕೋಪ ಮಾಡ್ಕೊಳ್ಳೋದೇನಿಲ್ಲ, ಕೋಪ ಮಾಡ್ಕೊಳ್ಳೋದಿಲ್ಲ.
ಅದೇ ಸರ್, ಅದೇ ಇಂಪಾರ್ಟೆಂಟು. ಹಾಂ
ನಾವೇನು ಈಗ ನಾವು ಅಕ್ಕಪಕ್ಕದ ಹಳ್ಳಿ ಜನಗಳಾಗಿ ಆ ಕಡೆ ಈ ಕಡೆ ಅಣ್ಣ ಏನೋ ಹಿಂಗೆ ಸಸಿಗೆ ನಮ್ಗೆ ಬೇಕು ಅಂದಾಗ ಆಯ್ತಪ್ಪ ಇಂಥ ದಿವಸ ಬನ್ನಿ ನಾವು ಕೊಡ್ತೀವಿ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಕೋಪವಾಗಿ ಏನಿಲ್ಲ. ನಾವು ಅಕಸ್ಮಾತ್ ನಾವು ಅವರು ಇಲ್ಲದೆ ಹೋದ್ರೆ ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡ್ಬಿಟ್ಟದೆ ಸಸಿ ತುಂಬ್ತಿದ್ದೀನಿ ಕಣ ಅಂತಂದ್ರೆ ಆಗ ನಾವು ಸಸಿ ತುಂಬಿಟ್ಟದೆ ಫೋನ್ ಮಾಡ್ತೀವಿ. ಸಸಿನೂ ನಮಗೆ ಆಯಿತು ತಗೊಂಡೋಗಿ ಅಂತೀವಿ.
ಹ್ಞೂ ಹ್ಞೂ ಹ್ಞೂ
ಆಗ ನಾವು ಸಸಿ ತಗೊಂಡೋಗಿ ಜಮೀನು ಹತ್ರ ಇಟ್ಟು ಒಂದು 3-4 ದಿನ ಆದಮೇಲೆ ಹಣ ಸ್ವಲ್ಪ ಶಾರ್ಟೇಜ್ ಆಗಿ ಇದ್ರೂ ಆ ಹಣ ತಗೊಬಂದು ವಾಪಸ್ ಕೊಡ್ತೀವಿ.
ವಾ, ಹಾಂ ಹಾಂ ಇಷ್ಟು ನಂಬಿಕೆ ಇದೆ.
ಆ ನಂಬಿಕೆ ಇದೆ ಅವ್ರ ಮೇಲೆ.
ಹಾಂ ನೋಡಿ, ಖಂಡಿತ ಸರ್. ಯಾಕೆಂತಂದರೆ ಕೃಷಿ ಉದ್ಯಮಗಳು ಹಳ್ಳಿಗಳಿಗೆ ಬೇಕು.
ಹಾಂ
ವೈಜ್ಞಾನಿಕವಾಗಿ ಗಿಡಗಳನ್ನು ತಯಾರು ಮಾಡಿಕೊಟ್ಟಾಗ ನಿಮ್ಮಂಥ ರೈತರು ಆ ರೋಗ ಇಲ್ದಂಗೆ ಗಿಡ ಬೆಳೆದು ಒಳ್ಳೆ ತರಕಾರಿಯನ್ನು ಇದು ಮಾಡಲಿಕ್ಕೆ, ಲೈಫ್ ಕಟ್ಕೊಳ್ಳಿಕ್ಕೆ, ಜೀವನ ಕಟ್ಕೊಳ್ಳಿಕ್ಕೆ ಒಂದು ದಾರಿ ಆಗ್ತದೆ.
ಹಾಂ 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 ಹೌದೌದು ಹೌದೌದು.
ಸರ್, ನಂತರ ಇಷ್ಟು 6 ವರ್ಷದಿಂದ ತಗೊಂಡೋಗ್ತಾ ಇದ್ದೀರಾ.
ಹಾಂ ಹೇಳಿ.
ಸರ್, ಇಲ್ಲಿ ರೈಟಿನ ಬಗ್ಗೆ ಮಾತನಾಡೋದಾದರೆ ರೈಟ್ ಒಂದೇ ಅಲ್ಲ, ಯಾಕೆಂದರೆ ಒಂದು ಉತ್ತಮ ರೈಟ್ ಇದೆ ಅಂದರೆ ಉತ್ತಮ ಗಿಡ ಆಗಿರ್ತದೆ.
ಹಾಂ ಹ್ಞೂ
ಅಲ್ಲಿ ರೈಟ್ ಜಾಸ್ತಿ ಅಪ್ಪ ಅಂದ ತಕ್ಷಣ ಅದು ಒಂದು ಗಿಡನ ಉತ್ತಮವಾಗಿ ಕೊಡ್ತಿರ್ತಾರೆ ಅಂತ ಅರ್ಥ.
ಹ್ಞೂ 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 ಹೌದು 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 ಹಾಂ ಹಾಂ ರೈಟ್.
ಸೊ ಎರಡನ್ನೂ ನಾವು ಗಿಡದ ಗುಣಮಟ್ಟ ಮತ್ತು ರೈಟು ಹಾಂ ಹೇಗೆ ಸರ್?
ಈಗ ಅವರು ಗಿಡ ಅಂತಂದರೆ ಈಗ ಜಾಸ್ತಿ ಬೇಡಿಕೆ ಬಂದಾಗ ಒಂಥರ ಇಳುವರಿ ಚೆನ್ನಾಗಿ ಗಿಡ ಬರ್ತದೆ ಇದು ಅಂತ ಅಂದಾಗ, ಅಕಸ್ಮಾತ್ ಕಂಪ್ನಿಯಿಂದ ಜಾಸ್ತಿ ಬರ್ನಿಲ್ಲ ಅಂತ ಅಂದಾಗ, ಆಗ ಗಿಡಗಳು ಇದು ಇಳುವರಿ ಚೆನ್ನಾಗಿ ಬರ್ತದೆ ಅಂದಾಗ ಅವರು ಬೀಜನೇ ಕಳ್ಸಲ್ಲ ಜಾಸ್ತಿ.
ಹ್ಞೂ ಹ್ಞೂ ಹ್ಞೂ
ಆಗ ಅದೇನಾಗಿರ್ತದೆ, ನಮಗೆ ಬೇಕು ನನಗೆ ಬೇಕು ಅಂತ ಜನರುಗಳು ಅವರು ರೈತರುಗಳು ಪ್ರೀತಿ ಇಟ್ಟುವಾಗ ಅದು ರೇಟ್ ಮುಂದಕ್ಕೆ ಹೋಗೋದು ಆ ರೀತಿ ಇರ್ತದೆ.
ಹೌದು,
ಆಮೇಲೆ ಬೆಳವಣಿಗೆ ಆದಾಗ ನೋಡಿ, ಗಿಡ ನೀವು ಯಾವ ಥರದಲ್ಲೂ ಫೇಲ್ಯೂರ್ ಆಗಿಲ್ಲ, ಗಿಡ ಚೆನ್ನಾಗಿದೆ ಹಣ ಒಂದು 10 ಪೈಸೆ ಜಾಸ್ತಿ ಆಗಲಿ ನಮ್ಗೆ ಗಿಡ ಕೊಡುವೆ ಅಂತ ನಾವು ಕೇಳ್ತೀವಿ.
ಖಂಡಿತ ಸರ್, ಖಂಡಿತ ಖಂಡಿತ. ಒಳ್ಳೆ ಗಿಡ ಇದ್ದಾಗ ಅದನ್ನು ಮಾಡಬೇಕಾಗ್ತದೆ.
ಹಾಂ, ಮಾಡಬೇಕಾದ್ದೆ.
ಹೌದು,
ಆಗ ನಾವು ಈ ಪಾಲ್ಟ್ ನಮ್ಮಂಥ ರೈತರುಗಳು ನೀನು ಅಕ್ಕಪಕ್ಕದಲ್ಲಿ ನೋಡ್ತಾರೆ, ಗಿಡ ಯಾವ ನರ್ಸರಿಲಿ ಇತ್ತು, ಗಿಡ ಭಾರಿ ಚೆನ್ನಾಗಿದೆಯಲ್ಲ, ಇದು ನಾವು ಗಿಡ ತಗೊಂಡು ಬರಬೇಕು, ಯಾವ ನರ್ಸರಿ ಹೇಳು ಅಂತಂದಾಗ ನಾವು ರೈತರು ರೈತರು ಕ್ಯಾಚಿಂಗ್ ಮಾಡ್ತೀವಿ
ಎಸ್, ಖಂಡಿತ ಸರ್, ಖಂಡಿತ ಖಂಡಿತ. ಹಾಂ ಹಾಂ ಹಾಂ.
ಇಂಥ ನರ್ಸರಿಯಲ್ಲಿ. ಆಗ ಅಕಸ್ಮಾತ್ ಅವ್ನು ನರ್ಸರಿಗೆ ಬರೀಕಿಲ್ಲ ಅಂತಂದ್ರು ನಾವು ಫೋನ್ ಮಾಡಿ ನಾವು ಬಂದು ನರ್ಸರಿಲಿ ಸಸಿ ತೊಗೊಂಡೋಗಿರ್ತೀವಲ್ಲ, ನಮ್ಗೆ ಇಷ್ಟು ಸಸಿ ಬೇಕು ಅಂತ ನಾವು ಅಲ್ಲಿಂದೇ ಬುಕ್ ಮಾಡಿರ್ತೀವಿ, ಇಂಥ ದಿವಸ ಬರ್ತೀವಿ, ನಮ್ಗೆ ಇಷ್ಟು ಕೊಡಿ ಅಂತ.
ಹ್ಞೂ ಹ್ಞೂ ಹ್ಞೂ.
ಅಕಸ್ಮಾತ್ ಕಾಸಿಲ್ಲ ಹೋದ್ರು ಮೊಬೈಲಲ್ಲೆಲ್ಲ ಕಳ್ಸ್ಕೊಡ್ತೀವಿ.
ಹಾಂ, ಹಾಗೆ ಮೊದಲೇ ಅದೆಲ್ಲ ರೆಡಿ ಮಾಡ್ಕೊಂಬಿಟ್ಟಿರ್ತೀರ.
ಹಾಂ, ಹೌದು ಸರ್, ಹೌದು ಸರ್.
ಸರ್, ನಿಮ್ಮ ಹೆಸರು ಹೇಳಿ, ಹಾಗೆ ನಿಮ್ಮ ಊರು ಹೆಸರು.
ಹೊಸರಾಮಳ್ಳಿ ಮತ್ತು ಸ್ವಾಮಿ ನಾಯ್ಕರು ಅಂತ.
ಹಾಂ, ಸ್ವಾಮಿ ನಾಯಕ್ ಅಂತ. ಎಷ್ಟಿದೆ ಸರ್ ಕೃಷಿ ಭೂಮಿ, ಎಷ್ಟಿದೆ ನಿಮಗೆ?
ನಮಗೆ ಒಂದು 2 ಎಕರೆ ಇದೆ.
ಏನೆಲ್ಲ ಮಾಡ್ತಿದ್ದೀರಾ ಕೃಷಿ ಭೂಮಿಯಲ್ಲಿ?
ನಾವು ಇವಾಗ ಇವ್ರ ಹತ್ರ ಮೋಹನಣ್ಣ ಅವ್ರ ಹತ್ರನೇ ತಗೊಂಡೋಗಿದ್ದೀವಿ, ಕೋಸ್ ತಗೊಂಡಿದ್ದೀವಿ, ಮತ್ತು ಟೊಮೆಟೊ ತಗೊಂಡೋಗ್ತೀವಿ, ಮೆಣ್ಸಿಗೆ ತಗೊಂಡೋಗ್ತೀವಿ.
ಹ್ಞೂ ಹ್ಞೂ. ಹಾಂ
ಮೆಣ್ಸಿಗೆ ಹಾಕಿದ್ದೀವಿ ಇವಾಗ ಆಲ್ರೆಡಿ ಹಾಕಿದ್ದೀವಿ.
ಹಾಂ, ಹಾಕಿದ್ದೀರಾ ಹಾಕಿದ್ದೀರಾ. ಹಾಂ ಹಾಂ ಹಾಂ.
ಆಮೇಲೆ ಈಗ ಟೊಮೆಟೊ ತೊಗೊಂಡೋಗ್ತಿದ್ದೀವಿ, ಕೋಸ್ ಹಾಕಿದ್ದೀವಿ, ಮೆಣಸಿಗೆನೂ ಹಾಕಿದ್ದೀವಿ ಆವಾಗಲೇ. ಮತ್ತು ಹೀರೆ ಬೀಜ ಹಾಕ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮತ್ತು ನಮಗೆ ಯಾವುದೋ ಪ್ರೀತಿ ಅವತ್ತೊಂದು ದಿವಸದಲ್ಲಿ ಯಾವುದು ಬೇಕು ಈ ತರಕಾರಿ ಮಾಡಬೇಕು ಅಂತ ಯಾವ ರೀತಿಲಿ ನಮ್ಗೆ ಮನಸ್ಸು ಎಳೀತದೆ ಆ ರೀತಿ ಒಂದು ತಿಂಗಳು 15 ದಿವಸ ಮುಂಚಿತವಾಗಿ ಆರ್ಡ್ರ್ ಮಾಡಿರ್ತೀವಿ ಸಸಿ ಬೇಕು ಅಂತ.
ಹ್ಞೂ ಹ್ಞೂ.
ಆಗ ಆಯಿತು ಓಕೆಪ್ಪ, ನಾನು ರೆಡಿ ಮಾಡಿಕೊಡ್ತೀನಿ, ಇಷ್ಟು ದಿವಸದೊಳಗಡೆ ನೀನು ಬಂದು ತಗೊಂಡು ಹೋಗು ಅಂತ ಹೇಳಿರ್ತಾರೆ.
Okay sir, thank you. Mohan ಅವ್ರ ಬಗ್ಗೆ ನೀವು ಒಂದೆರಡು ಮಾತಾಡಿದ್ರೆ, ಯಾಕೆಂದರೆ ಇಲ್ಲಿ ನರ್ಸರಿ ಏನು ಮಾಡಿದ್ದಾರೆ, ನರ್ಸರಿಗೆ ಕೃಷಿ ಜೊತೆ ಒಳ್ಳೆ ಒಡನಾಟವನ್ನು ಇಟ್ಕೊಂಡಿರ್ಬೇಕು. ನೀವು ನೋಡಿದ್ರೆ ಆತ್ಮೀಯ ಒಂದು ಬಾಂಧವ್ಯ ಇದೆ ಅವ್ರ ಜೊತೆ ನಿಮಗೆ.
ಹಾಂ
ನೀವು ಕಂಡಾಗೆ ಮೋಹನ್ ಅವರು ಮತ್ತು ಮೋಹನ್ ಅವ್ರ ಬಿಸ್ನೆಸ್ ಬಗ್ಗೆ ನಾವು ಮಾತನಾಡೋದಾದ್ರೆ ಹೇಗೆ ಸರ್?
ಸರ್, ಅವರು ಬಂದು ಇಲ್ಲಿಗೆ 4 ವರ್ಷ ಆಯಿತು. ನಮ್ಮ ಚಿಕ್ಕಪ್ಪರದ್ದು ಜಮೀನು ಅವ್ರದ್ದು ಲೀಸ್ ಮಾಡ್ಕೊಂಡವ್ರೆ.
ಹ್ಞೂ ಹ್ಞೂ ಹ್ಞೂ
ನಾವು 4 ವರ್ಷದಿಂದ ನೋಡೋ ಮಟ್ಟಿಗೆ ಒಳ್ಳೆ ಮನುಷ್ಯರು, ಏನು ಮಾತಾಡಲ್ಲ, ಒಬ್ರಿಗೆ ಏನು ಬಯಸಲ್ಲ.
ಹ್ಞೂ ಹ್ಞೂ
ಏನು ಇಲ್ಲಿ ನಾವು ಅಕ್ಕಪಕ್ಕ ಇರೋದ್ರಿಂದ ಅವ್ರಿಗೂ ಸಪೋರ್ಟ್ ಮಾಡ್ತೀವಿ.
ಹಾಂ,
ಅವರು ಅಂತ ಏನಿಲ್ಲ, ಒಳ್ಳೆಯವರು.
ಒಳ್ಳೆಯವರು. ಸರ್, ಈ ನರ್ಸರಿ ವ್ಯಾಪಾರದ ಬಗ್ಗೆ ನಾವು ಮಾತನಾಡೋದಾದರೆ ಹೇಗೆ ಮಾಡ್ತಾರೆ? ಈಗ ಕೃಷಿಕರೆಲ್ಲ ಬರ್ತಾ ಇರ್ತಾರೆ, ಯಾಕೆಂದರೆ ಕೃಷಿಕರು ಅಂತಂದರೆ ಒಂದೇ ಸಮದ ಕೃಷಿಕರು ಬರಲ್ಲ ಇಲ್ಲಿ. ಒಬ್ಬ ಒಳ್ಳೆಯವ್ರು ಬರ್ತಾರೆ, ಈಗ ಇಲ್ಲಿ ಬಂದವರು ಒಬ್ರು ಹೇಳ್ ತಗೊಂಡವ್ರು ಅವ್ರಾಗೆ ಕೇಳಿದ್ರೆ ಕೊಟ್ಟು ಗಿಡ ತಗೊಂಡು ಹೋಗ್ತಾರೆ. ಇನ್ನು ಕೆಲವ್ರು ಬರ್ತಾರೆ, ಕಿರಿಕಿರಿ ಮಾಡೋರು ಇರ್ತಾರೆ, ಕಿರಿಕಿರಿ ಆಗ್ತಾ ಇರ್ತದೆ. ನರ್ಸರಿ ಅಂತಂದರೆ ಅದು ಸಾಮಾನ್ಯವಾಗಿ ಇಲ್ಲಿ ಯಾರೂ ಸಾಫ್ಟ್ವೇರ್ ಇಂಜಿನಿಯರ್ಗಳು ಬರಲ್ಲ, ಕೃಷಿಕರೇ ಬರ್ತಕ್ಕಂಥದ್ದು. ಹೇಗೆ ಸರ್, ಹೇಗೆ ಇದೆ ಅವರ ವರ್ತನೆ ಅವ್ರ ಜೊತೆ ಎಲ್ಲ ಕೃಷಿಕರ ಜೊತೆ?
ಯಾರೇ ಏನೇ ಬರಲಿ ಅವ್ರು ಮಾತಾಡೋದು ಇಷ್ಟೇ, ನಿಧಾನಾಗಿ ಎಲ್ಲರ ಜೊತೆನೇ ಮಾತಾಡೋದು.
ಹ್ಞೂ ಹ್ಞೂ
ಯಾರೇ ರೈತರು ಬಂದರೂ ಎಲ್ಲರಿಗೂ ಸ್ಪಂದಿಸ್ತಾರೆ.
ಹಾಂ
ಅವರು ಒಂದು 7 ಗಂಟೆಗೆ ಬಂದು ಫೋನ್ ಮಾಡಿದ್ರು, ಅಣ್ಣ ನಿಮ್ಮ ನರ್ಸರಿ ಇದ್ರು 7 ಗಂಟೆಗೆ ಎದ್ದು ಬರ್ತಾರೆ ಅವರು.
ಹಾಂ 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 ಹಾಂ.
ರಾತ್ರಿ 8 ಗಂಟೆಗೆ ಬಂದರೆ 8 ಗಂಟೆಯಲ್ಲೂ ಇರ್ತಾರೆ.
ಹ್ಞೂ.
ಸರ್, ಏನಂದರೆ ನಾನು ಕೇಳಿದ್ದು, ಈಗ ನಿಮಗೆ ತುಂಬ ಕಸ್ಟಮರ್ ಇದ್ದಾರೆ, ಹುಡುಕಿ ಬರ್ತಾರೆ ಅವರೇನೆ.
ಹ್ಞೂ
ಬಟ್ ಮೊದಲ ದಿನಗಳಲ್ಲಿ ಕಸ್ಟಮರ್ಗಳು ತುಂಬ ಕಡಿಮೆ ಇರ್ತಾರೆ.
ಹ್ಞೂ
ಜೊತೆಗೆ ಕಸ್ಟಮರ್ಗಳನ್ನ ಹುಡುಕ್ಬೇಕು ನೀವು, ಯಾರಪ್ಪ ಬರ್ತಾರಾ, ಮೊದಲೇ ಕಸ್ಟಮರ್ ಬಂದರೆ ತುಂಬ ಖುಷಿ ಆಗೋದು, ಒಬ್ಬ ಬಂದು ನನಗೆ ಆರ್ಡರ್ ಕೊಟ್ಟು ಹೋದ ಅಂತ.
ಬರ್ತಾರೆ.
ಹೇಗಿದೆ ಸರ್ ಆರಂಭ ದಿನಗಳು ನಿಮಗೆ?
ಆರಂಭ ದಿನ ಭಾರಿ ಕಷ್ಟ ಇದೆ ಸರ್. ಮಾರೋಕ್ಕೆ ಇದು ಸಸಿ ತಗೊಂಡ್ರೆ ಹಾಕಿದ್ರೆ ತಗೊಂಡು ಹೋಗ್ತಾರೆ ಇಲ್ವೋ ಅಂತ ಡೌಟು, ಹಾಕಿದ್ರೆ ಸಸಿಗಳು ತಗೊಂಡು ಹೋಗ್ತಾರೆ ಇಲ್ವೋ ಅಂತನ.
ಹ್ಞೂ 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 ಹ್ಞೂ
ನಾವಂದ್ರೆ ನಾವು ಸ್ವಂತ ತರಕಾರಿ ಮಾಡ್ತಿದ್ದೋ ಮೊದಲು. ನಮಗೊಂದು 30-40 ಸಾವಿರ 50,000 ಹಿಂಗೆ ಬೆಳ್ಕೊಂಡು ಸ್ಟಾರ್ಟಿಂಗ್ ಬೆಳ್ಕೊತ ಹೋದು, ಬೆಳ್ಕೊತ ಹೋಯ್ತಾ ಹಂಗೆ ಅಕ್ಕಪಕ್ಕ ರೈತರು ಕೇಳೋಕ್ಕಾದ್ರು, ಹಂಗೆ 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 ರಿಲೇಷನ್ ಅವ್ರ ಕಡೆ ಈ ಕಡೆ ಎಲ್ಲ ಬಂದು ತಗೋ ಹೋಗೋಕ್ಕಾದ್ರು, ಹಂಗೆ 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 ಮಾಡ್ಕೊಂಡು ಹೋದು.
ಹಾಂ ಹಾಂ
ಮಾಡ್ಕೊಂಡು ಹೋಗ್ಬಿಟ್ಟು ಒಂದು 500 ಸ್ಕ್ವೇರ್ ಮೀಟ್ರ್ ಸ್ಟಾರ್ಟಿಂಗ್ ಮಾಡ್ದು.
ಹಾಂ ಹಾಂ
ಹಂಗೆ ಚೆನ್ನಾಗಿ ಇಂಪ್ರೂವ್ ಆಯಿತು. ಸಸಿಗಳ ತಳಿಗಳು ಕೊಡ್ತಾರೆ. ಅದ್ರ ಅಂದರೆ ನಾವು ಸ್ವಂತ ಬೆಳೆದ್ರಿಂದ ಯಾವ ಟೈಮ್ಗೆ ಏನು ಹಾಕ್ಕೊಡ್ಬೋದು ಅಂತ ನಮಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ಆ ಬೇಸಿಕ್ ಮೇಲೆ ತಳಿಗಳು ಹಾಕೊಡೋಕದು, ಚೆನ್ನಾಗಿರೋ ತಳಿಗಳು ಕೊಡ್ತಾರೆ ಕಣಪ್ಪ ಇವ್ರ ಹತ್ರ ಅಂದ್ಬಿಟ್ಟು ಸುಮಾರು ಜನ ಬಂದು ತಗೊಂಡು ಹೋಗೋಕ್ಕಾದ್ರು ರೈತರುಗಳು.
ಹ್ಞೂ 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 ಹಾಂ ಹಾಂ
ಹಂಗೇನೆ ಮಾಡ್ಕೊತ ಆ ಪಕ್ಕ ಪಕ್ಕ ಹಂಗೆ ಜಾಸ್ತಿ ಮಾಡ್ಕೊ ಜಾಸ್ತಿ ಮಾಡ್ಕೊಂಡು ಇವಾಗ ಪೂರ್ತಿ ಒಂದು 1.25 ಎಕರೆ ನರ್ಸರಿನೇ ಮಾಡ್ಕೊಂಡು.
ನರ್ಸರಿ ಮಾಡಿದ್ದೀರಾ ಸರ್. ಆರಂಭದಲ್ಲಿ ಮೂಲ ಬಂಡವಾಳ ಅಂತ ಬೇಕು, ಅದೆಷ್ಟಾದ್ರು 500ರಿಂದ 50 ಲಕ್ಷ ಆಗ್ಬೋದು. ಒಂದು ಮೂಲ ಬಂಡವಾಳ ಬೇಕು. 500 ರೂಪಾಯಿ ಆದರೂ ತರಲೇಬೇಕು, 50 ಲಕ್ಷ ರೂಪಾಯಿ ಆದರೂ ತರಲೇಬೇಕು.
ಸರಿ.
ಸೊ ಮೂಲ ಬಂಡವಾಳದ ಬಗ್ಗೆ ನಾವು ಮಾತನಾಡಿದ್ರೆ ಎಷ್ಟು ಬಂಡವಾಳ, ಹೇಗೆ ಸಂಗ್ರಹಿಸಿದ್ರಿ ಬಂಡವಾಳವನ್ನು? ಬ್ಯಾಂಕ್ ಸಾಲ ಕೊಡ್ತಾ ಅಥವಾ ಹೊರಗಡೆ ತಗೊಂಡ್ರ ಅಥವಾ ನೀವೇ ಏನು ಶೇಖರಿಸಿಟ್ಟಿದ್ದು ಸೇವಿಂಗ್ಸ್ ಇದ್ದದ್ದನ್ನು ತೆಗೆದು ಹಾಕಿದ್ರೆ ಹೇಗೆ ಸರ್ ಆರಂಭ ದಿನ ಇದನ್ನು ಮಾಡಬೇಕಾ ಸ್ಟಾರ್ಟಿಂಗಲ್ಲಿ?
ಸ್ಟಾರ್ಟಿಂಗಲ್ಲಿ ಆರಂಭದ ದಿನ ಅಂತಂದರೆ ಅವರು ನರ್ಸರಿ ಮಾಡೋರು ಬಾಲಣ್ಣ ಅಂತಿದ್ರು.
ಹಾಂ
ಅರ್ಧ ಸಬ್ಸಿಡಿ ಅವರು ತಗೊಳಂಗೆ, ಇನ್ನು ಅರ್ಧ ನಾವು ಒದಗಿಸ್ಕೊಡಂಗೆ ಮಾಡಿದ್ರು.
ಹಾಂ ಹಾಂ ಹಾಂ
ಇನ್ನೊಬ್ಬರು ನಮ್ಮಣ್ಣ ಇವರು ವಿಶ್ವ ಅಂತಾರೆ, ಅವರು ಮಾದೇಗೌಡರು ಸಿದ್ದೇಗೌಡರು ಅವ್ರು ಮೂರು ಜನ ಮಾತಾಡಿ, ಅವ್ರು ನರ್ಸರಿ ಇತ್ತು ಆಲ್ರೆಡಿ,
ಹಾಂ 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 ಅವ್ರು ನಿಮಗೆ ಹೆಲ್ಪ್ ಮಾಡಿದರು.
ಹೆಲ್ಪ್ ಮಾಡಿದ್ರು.
ಹಾಂ, ಆಗ ಸಬ್ಸಿಡಿ, ಹಾಂ ಸಬ್ಸಿಡಿನಲ್ಲಿ ಆರಂಭಿಸಿದ್ರಿ.
ಸಿದ್ದೇಗೌಡರು, ಮಾದೇಗೌಡರು, ವಿಶ್ವಣ್ಣ ಅಂತ ಅವರು ನರ್ಸರಿ ಮಹೇಶಣ್ಣ ಅಂತ ಅವ್ರು ಬಂದು.
ಹಾಂ, ಸಬ್ಸಿಡಿ ಲೋನ್ ಅಲ್ಲ, ಸಬ್ಸಿಡಿ ಲೋನ್ ಸ್ಕೀಮಲ್ಲಿ ಮಾಡಿದಿರಿ.
ಹಾಂ ಹ್ಞೂ ಹ್ಞೂ
ಸರ್, ಏನಂತ ಅಂದರೆ ಮಾಡ್ತೀರಾ ಈಗ ನಿಮಗೆ ನಾವು ಆಗಲೇ ಹೇಳಿದಾಗೆ ಕಸ್ಟಮರ್ಗಳು ನಿಮಗೆ ನೆನಪಿಲ್ಲದೆ ಇರೋಷ್ಟು ಕಸ್ಟಮರ್ ಬರ್ಬೋದು ಈಗ.
ಹ್ಞೂ
ಆದರೆ ಮೊದಲನೇ ಒಬ್ಬ ಕಸ್ಟಮರ್ ಬಂದು ನಿಮ್ಮ ಹತ್ರ ಒಂದು ಗಿಡ ಪರ್ಚೇಸ್ ಮಾಡಿರ್ತಾನೆ, ಅವನ್ನ ಮರೆಯೋಕ್ಕಾಗಲ್ಲ.
ಹ್ಞೂ
ಯಾಕೆಂದರೆ ಅವನು ಬಂದು ಮೊದಲನೇ ಆರ್ಡರ್ ನಿಮಗೆ ಕೊಟ್ಟೋಗಿರ್ತಾನೆ.
ಹ್ಞೂ
ಅವತ್ತೊಂದು ದಿವಸ ನೀವು ಒಂದು ಖುಷಿಯಾಗಿರುತ್ತೆ ಮೊದಲನೇ ಆರ್ಡರ್ ಬಂದು ಕೊಟ್ಟಾಗ.
ಮೊದಲನೇ ಕೊಟ್ಟರು. ಹಾಂ
ಆ ವ್ಯಕ್ತಿ ಬಗ್ಗೆ ನಿಮ್ಗೆ ನೆನಪಿದ್ರೆ ನಾವು ಮಾತಾಡ್ಬೋದಾ ಸರ್? ಮೊದಲು ಆರ್ಡರ್ ಕೊಟ್ಟವ್ರು ಯಾರು ಒಂದು ಗೊತ್ತಾ, ಏನಾದ್ರು ಗೊತ್ತಿದ್ರೆ ಹೇಳ್ಬೋದಾ?
ಸರಿ, ಮೊದಲನೇ ಆರ್ಡ್ರು ಅಂತಂತಂದರೆ ಎಲ್ಲ ನಮ್ಮ ನಂಬರು ತಗೊಂಡಿದ್ದು, ನಾವು ಸ್ವಂತ ಬೆಳೆಗೆ ತಗೋತಿದ್ದು.
ಹಾಂ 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 ಹಾಂ
ಅವು ಉಳ್ಕೊಂಡ್ ಅವರೆಲ್ಲೆಲ್ಲ ಅಕ್ಕಪಕ್ಕ ರೈತರುಗಳು ಹೆಂಗೆ ಎತ್ಕೊತಿದ್ರು ಸ್ಟಾರ್ಟಿಂಗ್.
ಹಾಂ ಹಾಂ ಹಾಗಾಗಿ ಅದೇನು ಇವರೇ ಅಂತ ಏನು ಬಂದು ಪರ್ಚೇಸ್ ಮಾಡಿದ್ದು ಇಲ್ಲ ಆರಂಭದಲ್ಲಿ.
ಯಾರಂದಲ್ಲಿ ಇದು ಮಾಡಿಲ್ಲ.
ಎಸ್ ಸರ್, ನಂತರ ಇನ್ನೊಂದೇನೆಂದರೆ
ಅಂದರೆ ನಮ್ಮೂರಲ್ಲಿ ಜಾಸ್ತಿ ಬೆಳಿತಿದ್ರೆ ನಮ್ಮೂರಿಗೆ ಜಾಸ್ತಿ ಕೊಡ್ತಿದ್ವು. ಅಲ್ಲೇ ಅಕ್ಕಪಕ್ಕ ಊರವ್ರೆ, ಅಕ್ಕಪಕ್ಕ ಜಮೀನವರು ಅವರು ಇವರು ಅಂತೆಲ್ಲ ಎಲ್ಲ ಬಂದು ತಗೊಂಡು ಹೋಗ್ತಿದ್ರು.
ಊರವರೇ ಆಲ್ಮೋಸ್ಟ್ ಆಲ್ ಊರವರೇ ತಗೊಂಡಿರ್ತಾರೆ. ಹಾಂ, ಅಣ್ಣ ತಮ್ಮಂದಿರು ಅವರಿವರಲ್ಲಿ ಅಕ್ಕಪಕ್ಕನೇ ಆಗಿರುತ್ತೆ.
ಹೌದು. ಹ್ಞೂ
ಸರ್, ಇನ್ನೊಂದೇನೆಂದರೆ ಇಂಥ ಬಿಸ್ನೆಸ್ನ ಮಾಡಬೇಕಾದ್ರೆ ಇದು ಕೃಷಿ, ನಾವು ಹೇಳೋದು ಹೇಗೆ ಕೃಷಿ ಪೂರಕ ಉದ್ಯಮ ಅಂತ.
ಹ್ಞೂ
ಒಬ್ಬ ಕೃಷಿಕ ಒಂದು ಉದ್ಯಮವನ್ನು ಆರಂಭಿಸ್ಬೇಕಾದ್ರೆ ಕೃಷಿ ಜೊತೆಗೆ ಒಂದು ಉದ್ಯಮವನ್ನು ಮಾಡ್ಕೊಂಡ್ರೆ ಅವನು ಏನು ತೀರಾ ಪ್ರಾಬ್ಲಮ್ಸ್ ಇಲ್ದಂಗೆ ಲೈಫ್ ಮಾಡ್ಬೋದು ಅನ್ನೋದು ನಾವು ಅದರ ಸಾಮಾನ್ಯ ಬರೀತಕ್ಕಂಥವ್ರ ವಾದ. But I don't know practically ಹೇಗಿರುತ್ತೆ ಅಂತ ನಮಗೆ ಗೊತ್ತಿಲ್ಲ. ಸೊ ನಿಮ್ಮ ಅನುಭವದಲ್ಲಿ ನರ್ಸರಿ ಅಥವಾ ನರ್ಸರಿ ಅಂತಲೇ ಹೇಳ್ತಿಲ್ಲ, ಕೃಷಿಕ ಒಂದು ಉದ್ಯಮವನ್ನು ಆರಂಭಿಸ್ಕೊಂಡು ಕೃಷಿಯನ್ನು ಮಾಡ್ಲಿಕ್ಕೆ ಸಾಧ್ಯನಾ? ಮಾಡಿದರೆ ಹೇಗಿರುತ್ತೆ? ಯಾವ್ದಾದ್ರು ಉದ್ಯಮ ಆಗ್ಬೋದು, ನರ್ಸರಿ ಅಂತಲೇ ಆಗಬೇಕಾಗಿಲ್ಲ, ಅದು ಯಾವ್ದಾದ್ರು ಒಂದು.
ಹ್ಞೂ ಸರ್, ಯಾವುದಾದ್ರೂ ಅಷ್ಟೇ ನಿಷ್ಠೆಯಿಂದ ಮಾಡಿದ್ರೆ ಏನೊಂದು ತೊಂದರೆ ಇದಾಗಲ್ಲ, ಲಾಸ್ ಆಗಲ್ಲ.
ಹ್ಞೂ
ನಿಷ್ಠೆಯಿಂದ ಮಾಡಿದ್ರೆ ಅಂತೂ ಲಾಸ್ ಆಗಲ್ಲ ಯಾವುದೇ ಆದ್ರೂ.
ಹೌದು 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 ಹೌದು.
ಯಾವುದೇ ಆದ್ರೂ ಅರ್ಧಂಬರ್ಧ ಮಾಡೋಕೆ ಹೋದರೆ ಕೆಲಸ ಇದಾಗಲ್ಲ.
ಎಸ್ ಸರ್, ಸರ್ ಖಂಡಿತ ಅಲ್ಲ, ಯಾವುದೇ ಮಾಡಿದ್ರು ಅಟ್ಲೀಸ್ಟ್ ತಿಳ್ಕೊಂಡು ಮಾಡಬೇಕು, ಜೊತೆಗೆ ಅದ್ರ ಬಗ್ಗೆ ಜ್ಞಾನ ಇರಬೇಕು.
ತಿಳ್ಕೊಂಡ್ಮಾಡ್ಬೇಕು, ಜ್ಞಾನ ಇರಬೇಕು. ಯಾವ್ದು ಏನಾದರೂ ಸಫಿಷಿಯೆಂಟಾಗಿ ಕೆಲಸ ಮಾಡಿ ಮುಗಿಸ್ಬೇಕು ಪೂರ್ತಿ.
ಹೌದು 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 ಹೌದು. ಸರ್, ಈಗ ನಿಮ್ಗೆ ನೋಡಿ, ಈಗ 2 ವರ್ಷದ ಹಿಂದೆ ಲಾಕ್ಡೌನ್ ಅಂತ, ಅದು ತುಂಬ ಕಷ್ಟದ ಸಮಸ್ಯೆ.
ಹ್ಞೂ ಹ್ಞೂ ಕಷ್ಟ ಕೆಲಸ.
ಬಟ್ ನನಗೆ ತಿಳಿದಾಗೆ ನರ್ಸರಿ ಅವ್ರಿಗೆ ಒಂಚೂರಾಗಿ ಒಳ್ಳೆ ಬಿಸ್ನೆಸ್ಸೇ ಆಗುತ್ತೆ.
ಹಾಂ,
ಯಾಕೆ ಅಂತಂದರೆ ಲಾಕ್ಡೌನಲ್ಲಿ ಕೃಷಿಕರು ಜಾಸ್ತಿ ಆಗಿಬಿಟ್ರಾಗ ಟೌನಲ್ಲಿ.
ಸಸಿಗಳು ಜಾಸ್ತಿ ಆದರು. ನಮ್ಮದು ಲಾಕ್ಡೌನಲ್ಲಿ ನಿಂತೇ ಇಲ್ಲ ಸಸಿಗಳು ಪೂರ್ತಿ ಯಾವಾಗಲೂ ಫುಲ್ ಅದು ಕೊಟ್ಟ ಸರ್.
ಓ ಖಂಡಿತ. ಹೇಗಿತ್ತು ಸರ್ ಆ ಸಂದರ್ಭ?
ಆವಾಗಲೂ ಇಲ್ಲೇ ಚೆಕ್ ಪೋಸ್ಟ್ ಐತೆ, ಅದ್ರ ಗಾಡಿಗಳು ಬರ್ತಿದ್ದಿಲ್ಲ.
ಹಾಂ
ಅದು ಬಳಸ್ಕೊಂಡು ಬಳಸ್ಕೊಂಡು ಎಲ್ಲೆಲ್ಲಾರು ಬಂದು ತಗೊಂಡು ಹೋಗೋರು ರೈತರುಗಳು, ತಗೊಂಡು ಹೋಗ್ತಿದ್ರು.
ಹಾಂ ಹಾಂ, ತಗೊಂಡೋಗ್ತಿದ್ರು. ಒಳ್ಳೆ ನಿಮಗೇನು
ನಮಗೇನು ಲಾಕ್ಡೌನಲ್ಲೂ ಏನು ಸಮಸ್ಯೆ ಆಗಿಲ್ಲ.
ಸಮಸ್ಯೆ?
ಅದೇ ರೈತರುಗಳು ಬರೋಕೆ ಒಂದು ಕಷ್ಟ ಆಗಿತ್ತು ತುಮಕೂರು ಹೋಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಮಗೂ ಬೀಜ ಕೊಡೋಕ್ಕೂ ಒಂದು ಸ್ವಲ್ಪ ಹಿಂಸೆ ಇತ್ತು, ಅವರು ತಂದು ಕೊಡೋಕ್ಕೂ ಕಂಪ್ನಿಗಳವ್ರಲ್ಲಿ.
ಹ್ಞೂ ಹ್ಞೂ ಹ್ಞೂ. ಸರ್, ನಂತರ ಡೆಲಿವರಿ ಇದು ತುಂಬ ಇಂಪಾರ್ಟೆಂಟು.
ಹ್ಞೂ ಹ್ಞೂ
ಗಿಡವನ್ನು ಕೊಡ್ತಾರೆ, ಕೆಲವರು ಗಾಡಿ ಇದ್ದವ್ರು ಬಂದು ತಗೊಂಡೋಗ್ಬಿಡ್ತಾರೆ, ಇನ್ನು ಕೆಲವರು ಗಾಡಿ ಇರಲ್ಲ, ಅವ್ರಿಗೆ ಡೆಲಿವರಿ ಕೊಡಬೇಕಾಗ್ತದೆ.
ಹ್ಞೂ
ನೀವು ಡೆಲಿವರಿ ಕೊಡ್ತೀರಾ ನಮ್ಮ ಜಮೀನಿಗೆ ಅಂತೆಲ್ಲ ಕೇಳಿದ್ರೆ ಹೇಗೆ?
ಸರ್, ಇಲ್ಲೇ ಗಾಡಿಗಳು ಸಿಗ್ತವೆ.
ಹಾಂ
ಹಾಗೆ ಗಾಡಿಗಳು ದೊಡ್ಡಬಳ್ಳಾಪುರದಲ್ಲಿ ಸಿಗ್ತವೆ.
ಹಾಂ,
ಆ ಗಾಡಿಗಳು ಫೋನ್ ಮಾಡಿ ಕರೆಸಿ ತುಂಬಿಕೊಳಿಸ್ತೀವಿ. ತಂದರೆ ಅವರೇ ಆಟೋ ತಗೋತಾರೆ, ಇಲ್ಲಾಂದ್ರೆ ಇಲ್ಲೇ ಗಾಡಿಗಳು ಸಿಗ್ತವೆ.
ತುಂಬಿಸ್ತೀರಾ? ಹಾಂ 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 ಹಾಂ. ಇವಾಗ ಗಾಡಿಗಳು ತಗೊಂಡು ಕಳಿಸ್ತೀರಾ ಕೊಟ್ಟು ಬಾಡಿಗೆ ಎಲ್ಲ?
ಹ್ಞೂ ಕೆಲವೊಂದು ಆ ನರ್ಸರಿಯಿಂದ ತಗೊಬಂದರೆ ಡೈರೆಕ್ಟ್ ಡೆಲಿವರಿ ನಾವೇ ಕೊಡ್ತೀವಿ, ಇಲ್ಲ ಅಕ್ಕಪಕ್ಕ ಇದ್ದರೆ.
ಹಾಂ, ನೀವೇ ಕೊಡ್ತೀರಾ? ಅಕ್ಕಪಕ್ಕ ಹತ್ರದಲ್ಲ ನೀವೇ ಕೊಡ್ತೀರಾ?
ಹ್ಞೂ
ನಿಮ್ಮದೇ ವೆಹಿಕಲ್ ಇದೆ, ನಿಮ್ಮ ವೆಹಿಕಲಲ್ಲೇ ಕೊಡ್ತೀರಾ? ನೀವೇ ಕೊಡೋದಾದರೆ ಡೆಲಿವರಿ ಚಾರ್ಜನ್ನು ಹಾಕ್ತೀರಾ?
ನಾವು ಕೊಡೋದು ಡೆಲಿವರಿ ಚಾರ್ಜ್ ಆಗ್ತದೆ.
ಯಾವ್ದು ಅದೇ ಡೆಲಿವರಿ ಚಾರ್ಜ್ ಕೊಡಬೇಕು ಒಟ್ಟಾರೆ.
ಏನಿರ್ತದೆ, ಎಷ್ಟು ಕಿಲೋಮೀಟರ್ ಇರ್ತದೆ ಅಷ್ಟು ಡೆಲಿವರಿ ಚಾರ್ಜ್ ಆಗ್ತದೆ.
ಹ್ಞೂ ಹ್ಞೂ ಹ್ಞೂ. ಸರ್, ಈಗ ಏನಂತಂದರೆ ಒಂದು 5 ಎಕರೆ 10 ಎಕರೆ ಎಲ್ಲ ಇರುತ್ತೆ ಅವನಿಗೆ. ಅವನು ಬಂದ ತಕ್ಷಣ ನಿಮ್ಮಲ್ಲಿ ಕೇಳಿದರೆ ಗಿಡ ಸಿಗುತ್ತಾ? ಅಷ್ಟಕ್ಕೂ ಅಷ್ಟು ದೊಡ್ಡ ಪ್ರಮಾಣದಲ್ಲೂ ಸಿಗುತ್ತಾ ಅಥವಾ ಹೇಗೆ ಸರ್? ತಕ್ಷಣ ಬಂದು ಕೇಳ್ತಾನೆ, ನನಗೆ ನಾಟಿ ಮಾಡಲಿಕ್ಕೆ ಇಂಥ ಗಿಡ ಬೇಕು, ಯಾವಾಗ ಬೇಕಾದ್ರೂ ಬಂದು ಕೇಳಿದ್ರು ಕೂಡ?
ಸಿಗ್ತದೆ ಸರ್, ಸಿಗ್ತದೆ. ಹ್ಞೂ, ಸೀಸನಲ್ಲಿ ಅನ್ಸೀಸನೆಲ್ಲ ಸಿಗುತ್ತೆ.
ಹಾಂ,
ಸೀಸನ್ ಒಂದೊಂದು ತಿಂಗಳಲ್ಲಿ ಸಿಗೋಲ್ಲ. ಆವಾಗ ಸ್ವಲ್ಪ ಫುಲ್ ಆರ್ಡರ್ ಜಾಸ್ತಿ ಇರ್ತದೆ ಅವಾಗ.
ಕೆಲವು ವೇಳೆ ಆರ್ಡರ್ ಕೊಡಬೇಕಾಗ್ತದೆ. ಹಾಂ ಹಾಂ, ಆರ್ಡರ್ ಕೊಡಬೇಕಾಗ್ತದೆ.
ಹ್ಞೂ, ಪ್ಯಾಡಿ ಕಡೆ ಈಗ ಭತ್ತ ಕಟಿಂಗ್ ಮಾಡೋ ಟೈಮಲ್ಲಿ ನಮ್ಮ ಕ್ಯಾರೆಸ್ ಬ್ಯಾಗ್ ಹೊಡ್ಬಿಡ್ತದಲ್ಲ ಕೆಳಗಡೆ, ಆ ಟೈಮಲ್ಲಿ ಸಿಕ್ಕಾಪಟ್ಟೆ ಬಿಸಿ ಇರ್ತದೆ ಆಗ.
ಹಾಂ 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 ಹಾಂ. ಸರಿ, ಟೋಟಲ್ ಎಷ್ಟು ನರ್ಸರಿ ಇದೆ ನಿಮ್ಮದು?
ನಮ್ಮದು ಈಗ ಮೂರು ಐತೆ, ಅಲ್ಲೊಂದು ಇಲ್ಲೊಂದು ಎದುರುಗಡೆ ಒಂದು ಊರೊಂದು ಐತೆ, ಊರೊಂದು ಐತೆ.
ಇನ್ನೊಂದು ಊರಲ್ಲಿ ಒಂದಿದೆಯಾ? ಒಟ್ಟು 3 ನರ್ಸರಿಗಳಿದ್ದಾವೆ.
ನಮ್ಮ ಚರ್ಚಲ್ಲಿ ಐತೆ, ನಮ್ಮ ಬಾವರು ಮಾಡಿಕೊಟ್ಟಿರೋದು ಆ ಚರ್ಚಲ್ಲಿ.
ಹಾಂ ಹಾಂ, ಒಟ್ಟು 4 ಹಾಗಾದರೆ ಬಾವರ್ದು ಸೇರಿ 4 ಕೊಟ್ಟರೆ ನಿಮ್ಮ ಒಂದು ಇದರಲ್ಲೇ ಬರುತ್ತೆ, ಎಕ್ಸ್ಪೀರಿಯನ್ಸಲ್ಲೇ ಬರುತ್ತೆ ಅದು ಕೂಡ.
ಹಾಂ
ಹಾಂ ಸರ್, ನಿಮ್ಮ ಗ್ರಾಹಕರ ಬಗ್ಗೆ ಮಾತನಾಡೋದಾದರೆ ಎಷ್ಟು ಹಳ್ಳಿಗೆ ನೀವೀಗ ಗಿಡವನ್ನು ಸಪ್ಲೈ ಮಾಡ್ತಿದ್ದೀರಾ? ನಿಮ್ಮ ಇದು ಹೇಗಿದೆ, ವ್ಯವಹಾರ ಹೇಗಿದೆ ಈ ಸಂದರ್ಭದಲ್ಲಿ ಪ್ರೆಸೆಂಟ್?
ಸರ್, ಹಿಂಗೆ ಹುಣಸೂರು, ಪಿರಿಯಾಪಟ್ಟಣ, ಕುಶಾಲನಗರ ಗಂಟ್ಲು ಕೊಡ್ತೀವಿ ಈ ಕಡೆ.
ಹಾಂ,
ಈ ಕಡೆ ಹೋದರೆ ಸಾಲಿಗ್ರಾಮ ಗಂಟ್ಲು, ರಾಮನಾಥಪುರ, ಬೆಟ್ಟಪುರ ಆ ಕಡೆ ಸೈಡೆಲ್ಲ ಕೊಡ್ತೀವಿ.
ಬೆಟ್ಟದಪುರದವರೆಗೂ ಬರುತ್ತೆ, ಪ್ರಿಯಪಟ್ಟಣ ಬೆಟ್ಟದಪುರದವರೆಗೂ.
ಬರುತ್ತೆ. ಹಿಂಗೆ ಹೆಬ್ಬಾಳು, KR Nagar, ಬೇರೆ ಗಂಟ್ಲು ಕೊಡ್ತೀವಿ ಈ ಕಡೆ.
ಹಾಂ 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 ಹಾಂ. ಓ, ತುಂಬ ಒಂದು ಇದೇ ಆಗಿದೆ ಹಾಗಾದ್ರೆ ನಿಮಗೆ ಟೋಟಲ್.
ಹ್ಞೂ, ಅದೇ ಗೊತ್ತು. ಹ್ಞೂ, ಸಾಲಿಗ್ರಾಮ, ಸಾತಿಗ್ರಾಮ ಎಲ್ಲ ಬರುತ್ತೆ ಅಲ್ಲಿ. ಈ ಕಡೆ ಹೊಸೂರು ಕಲ್ಲಹಳ್ಳಿ, ಈ ಕಡೆಯೂ ಕೊಡ್ತೀವಿ.
ಹಾಂ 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 ಹಾಂ. ಇಷ್ಟೊಂದೆಲ್ಲ
ಈ ಕಡೆ ಇಲ್ಲಿ ಛತ್ರ, ಗುಂಗ್ರ ಛತ್ರ ಗಂಟ್ಲು ಕೊಡ್ತೀವಿ.
ಛತ್ರಕ್ಕೆ ಕೊಡ್ತೀರಾ?
ಹ್ಞೂ,
ಮಂಡ್ಯ ಅಲ್ವಾ ಛತ್ರ? ಮಂಡ್ಯದ ಅಥವಾ ಅಯ್ಯೋ ಇಲ್ಲಿ ಈ ಛತ್ರಕ್ಕೆ, ಅಲ್ಲೊಂದು ಮಂಡ್ಯದಂತೂ ಒಂದು ಛತ್ರ ಇದೆ, ಅದು ಒಂದು ಕರೆಕ್ಟ್.
ಇಲ್ಲ ಇಲ್ಲ ಇಲ್ಲ, ಗುಂಗ್ರಾಲ್ ಛತ್ರ, ಅಲ್ಲೂ ನಾಗನಹಳ್ಳಿ ಛತ್ರ, ಹೊಸಕೋಟೆ ಎಲ್ಲ ಬರ್ತದೆ.
ಹಾಂ, ಹೊಸಕೋಟೆ, ಹೌದು.
ಪಾಂಡವಪುರ.
ಹಾಂ,
ಕೆಲವೊಬ್ಬರು ರೈತರು ರಾಮನಗರದಿಂದ ಬಂದು ತಗೊಂಡು ಹೋಗೋರು.
ರಾಮನಗರದಿಂದ ಬಂದು ಇಲ್ಲಿ ತಗೊಂಡೋಗ್ಯಾರ?
ಹ್ಞೂ, ಅನಿಲ್ ಅಂತ ಅಲ್ಲಿಂದ ಬಂದು ತಗೊಂಡು ಹೋಗೋರು.
ಭಯಂಕರ ಸರ್ ಹಾಗಾದರೆ. ಅಲ್ಲ, ಯಾಕೆಂದರೆ ಗುಣಮಟ್ಟ ಗಿಡವನ್ನು ನಾವು ಇಲ್ಲೇ ಒಂದು ಗಿಡವನ್ನು ಪರ್ಚೇಸ್ ಮಾಡ್ಬೇಕಿಲ್ಲ.
ಹ್ಞೂ, ಆಮೇಲೆ ಆರಾಮ್ಸಲ್ಲಿ ಇಂಥ ಕೊಟ್ಟು ಸಿಗ್ತಾರೆ ಅಂತ ಆರಾಮ್ ಸರು ಹೇಳ್ತಾರೆ.
ಹೌದೌದು, ಒಂದು ಒಳ್ಳೆ ನರ್ಸರಿಯಲ್ಲಿ ಪರ್ಚೇಸ್ ಮಾಡಿ, ನಾವು ಹೇಳೋದು ಅಷ್ಟೇ, ನರ್ಸರಿಯಲ್ಲಿ ಒಳ್ಳೆ ನರ್ಸರಿಯನ್ನು ಹುಡುಕಿ ನೀವು ಗಿಡವನ್ನು ತಗೋಬೇಕಾದ್ರೆ.
ಹ್ಞೂ ಹ್ಞೂ,
ಯಾಕೆಂದರೆ ಮೊದಲು ರೋಗ ಬರಬಾರ್ದು ಗಿಡಕ್ಕೆ ತಗೊಂಡಾಗ ಹಾಕಿದ ತಕ್ಷಣ.
ರೋಗ ಬರ್ಬೋದು.
ಇವತ್ತಿಲ್ಲಿ ನಾನು ನರ್ಸರಿಯಿಂದ ಗಿಡ ತಗೊಂಡಾಗ ರೋಗ ಬರಲ್ಲ ಅಂತ ಹೇಳ್ಬಿಟ್ಟು ತಗೊಂಡಾಗ ಹಾಕ್ತೀನಿ, ಹಾಕಿದ ತಕ್ಷಣ ರೋಗ ಬಂದರೆ ನರ್ಸರಿ ತಗೊಂಡಾಗ ನಾನೇ ಬೀಜ ಹಾಕಿದ್ರೇನು, ಎರಡು ಒಂದೇ.
ಹ್ಞೂ, ಈ ಕಡೆ ಇಲ್ಲಿ ಬಿಳಿಕೆರೆ, ಬೆಂಕಿಪುರ, ಚಲ್ಲಹಳ್ಳಿ ಈ ಕಡೆಯವರು ಬರ್ತಾರೆ.
ಹಾಂ ಹಾಂ
ಈ ಕಡೆ ಸೆಂಟ್ರು ಯಾವ್ದು ಕಡೆಯಿಂದ ತಗೊಂತಾರೆ.
ಸರ್, ಮೊದಲೆಲ್ಲ ಹೇಗೆ ಅಂದರೆ ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ಬೀಜವನ್ನೇ ನಾಟಿ ಮಾಡ್ತಾಯಿದ್ರು ಭೂಮಿಗೆ.
ಭೂಮಿಗೆ ಮಾಮೂಲಿ ಇದು ಮಾಡಿ ಕಂಗ್ ಮಾಡಿ ಬೀಜ ಒಂದೊಂದೇ ಹಾಕಿ ನೀರು ಮಾಮೂಲಿ ಮ್ಯಾಲೆ ನೆಲ್ಲು ಮುಚ್ಚಿ ನೀರು ಹಾಕ್ತೀವಿ, ನೀರು.
ಹಾಂ, ಬೆಳೆಸ್ತಾ ಇದ್ರು. ಬಟ್ ಈಗ ಏನಂದರೆ ನೀವೀಗ ಒಂದು ಹೈಟೆಕ್ ಆಗಿ ಒಂದು ಫಾರಿನ್ ಸಿಸ್ಟಮ್ ಇದು ಹೇಳ್ಬೇಕಾದ್ರೆ ನರ್ಸರಿಯನ್ನು ಮಾಡಿಕೊಡ್ತಕ್ಕಂಥದ್ದು ಮಾಡಿಕೊಡ್ತಿದ್ದೀರಾ.
ಹ್ಞೂ
ಇವೆರಡಕ್ಕೂ ವ್ಯತ್ಯಾಸ ಏನು? ನಾನೇ ಬೀಜ ಹಾಕಿದ್ರೆ ಏನಾಗ್ತದೆ ಭೂಮಿಗೆ, ನಿಮ್ಮಲ್ಲಿ ಗಿಡವನ್ನು ಯಾಕೆ ಪರ್ಚೇಸ್ ಮಾಡಬೇಕು?
ಸರ್, ಅದು ಗಿಡ ಬೇರು ಕೀಳ್ತಾರಲ್ಲ, ಬೇರು ಬರೀ ಬೇರಿದ್ರೆ ಗಿಡ ನಿಲ್ಲಲ್ಲ.
ಹ್ಞೂ ಹ್ಞೂ
ಇದು ಉಂಡೆ ಬರ್ತದೆ ನೋಡಿ ಕಿತ್ತರೆ, ಆ ಉಂಡೆ ಇದು ಕೊಕೊಪಿಟ್ ಇರ್ತದಲ್ಲ, ಆ ಉಂಡೆ ಅಂತ ಗಿಡ ಸಾಯಲ್ಲ, ಅದರಲ್ಲೂ ಒಂದು ಸತ್ತು ಬಿಡ್ತದೆ.
ಹೌದು ಹೌದು ಹೌದು. ಹಾಂ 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 ಹಾಂ
ಕಿತ್ತಿ ಇಡೋದು ಕೆಲವೊಬ್ಬರು ಕಿತ್ತಿ ಹಂಗೆ ಹಾಕತ್ತಾರಲ್ಲ ಇದಕ್ಕೆ, ಅದನ್ನು ಕೆಲವೊಬ್ರು ಮಾಡೋಕೆ ಅವ್ರು ಮಾಡ್ಕೊತಾರೆ, ಮಾಡ್ಕೊಳ್ಳಿ.
ಬೆಡ್ಡಿಂದ ಕಿತ್ಬಿಟ್ಟು ಹಾಕ್ತಕ್ಕಂಥದ್ದು ಹಂಗೆ.
ಇವಾಗಲೂ ಅವರು ಮಾಡ್ತಾರೆ.
ಹಾಂ ಹಾಂ ಹಾಂ
ಈಗ ಈ ಕಡೆ ಆ ಕಡೆ ಸಿದ್ದಾಪುರ ಹೆಬ್ಬಾಳ್ ಸೈಡ್ ಅಲ್ವಾ, ಮೆಣಸಿನ ಗಿಡ ನಾಟಿನೂ ಮಾಡ್ತಾರೆ, ಇವಾಗಲೂ ಮಾಡ್ತಾರೆ ಕೆಲವೊಬ್ರು.
ಹಾಂ ಈಗಲೂ ಹಾಂ
ಈಗಲೂ ಒಬ್ಬೊಬ್ರು ಮಾಡ್ತಾರೆ, ಈಗಲೂ ಎಲ್ಲ ಮಾಡಲ್ಲ, ಒಬ್ಬೊಬ್ರು ಮಾಡೋದು. ಅದು ಈ ಸೊಸಿ ನಿಂತ್ಕೊಳ್ಳೋಷ್ಟು ಆ ಸೊಸಿ ನಿಲ್ಲಲ್ಲ,
ಅಲ್ಲ, ಇಲ್ಲೆಲ್ಲ ಪ್ಲಸ್ ಜೊತೆಗೆ ರೋಗದ ಬಾಧೆ ಜಾಸ್ತಿ ಇರುತ್ತೆ ಅವಕ್ಕೆ, ಅಲ್ಲೇ ಬರುತ್ತೆ.
ರೋಗದ ಬಾಧೆ ಜಾಸ್ತಿ, ಅಲ್ಲೇ ವೈರಸ್ ಬಂದ್ಬಿಟ್ಟಿರ್ತದೆ.
ಯಾಕೆಂತಂದರೆ ಅದು ಓಪನ್ ಫೀಲ್ಡಲ್ಲಿ ಇರುತ್ತೆ.
ಕೆಲವೊಂದು ಕಡೆ ಬರಲ್ಲ, ಕೆಲವೊಂದು ಕಡೆ ಬಂದ್ಬಿಡ್ತದೆ.
ಅಲ್ಲ, ಆಲ್ಮೋಸ್ಟ್ ಆಲ್ ಸರ್ ರೋಗ ಹವಾಮಾನನೇ ಅದು.
ಅದು ಅಕ್ಕಪಕ್ಕ ಏನೋ ತರಕಾರಿ ಗಿಡ ಇತ್ತು ಅಂತ ಅಂದರೆ ಬಂದೇ ಬರ್ತದೆ.
ಹೌದು, ಪಕ್ಕದಲ್ಲಿ ಏನಿದೆಯೋ ಅದ್ರ ಮೇಲೆ ಡಿಪೆಂಡ್ ಆಗ್ತದೆ.
ಹ್ಞೂ, ಏನೂ ಇಲ್ಲ ಖಾಲಿ ಜಾಗ ಇತ್ತು ಅಂದ್ರೆ ಬರಲ್ಲ.
ಹೌದೌದು. ಆದಷ್ಟು ನರ್ಸರಿಯಲ್ಲಿ ಗಿಡವನ್ನು ರೈತರು ಪರ್ಚೇಸ್ ಮಾಡೋದು ನನ್ನ ಪ್ರಕಾರ ಸೊ ಬೆಟರ್.
ಹ್ಞೂ,
ಕಾರಣ ಏನಂದರೆ ರೋಗ ಮುಕ್ತ ಸಸಿ ಸಿಗುತ್ತೆ, ರೋಗ ಟಚ್ ಸಾಧ್ಯ ಇಲ್ಲ.
ರೋಗ ಮುಕ್ತ ಸಸ್ಯ
ಅಂದರೆ ರೋಗ ಬರ್ತಾ ಇದೆ ಅಂದರೆ ಅವರು ಅಲ್ಲಿ ನರ್ಸರಿಯಲ್ಲಿ ಸರಿಯಾಗಿ ಗಿಡವನ್ನು ಬೆಳೆಸಿಲ್ಲ, ಇಷ್ಟೇ ಇದಾಗ್ತಾ.
ಬೆಳೆಸಿಲ್ಲ ಅಂತ ಹೆಲ್ತಿಯಾಗಿರ್ಬೇಕು ಗಿಡ, ಇಲ್ಲಿ ತಗೊಂಡು ಹೋಗಲ್ಲ.
ಹೌದೌದು, ಸ್ವಲ್ಪ ಇದಾಗಿದ್ರೆ ನೋಡಿದ್ರೆ ಗೊತ್ತಾಗ್ತದೆ ಅವ್ರು ಹೇಗೆ ಬೆಳೆಸಿದ್ದಾರೆ ಗಿಡವನ್ನು ಅಂತ.
ಹ್ಞೂ,
ಆಲ್ಮೋಸ್ಟ್ ಅಲ್ಲಿ ನೋಡಿ ತಗೊಂಡೋಗ್ತಾರೆ.
ಸಣ್ಣ ಮೊಳಕೆ ಮಡಗತ್ತ ಇರ್ಬೇಕು ಸರ್, ಕರೆಕ್ಟಾಗಿ ಮೊಳಕೆ ಬಂದ ಅಡುಗೆ ಬಿಡಬೇಕು.
ಹಾಂ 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 ಹಾಂ
ನಾವು ಟ್ರೈಲ್ ಇಡ್ತೀವಿ, ಹಾಕ್ತಿಲ್ಲ, ಹಾಕಿ ಮಡಗಿದ್ಮೇಲೆ ಮೊಳಕೆ ಕರೆಕ್ಟಾಗಿ ಜೋಡಿಸಿ ಕರೆಕ್ಟಾಗಿ ಇದು ಮಾಡಿದ್ರೆ ಸರಿ ಇರ್ತದೆ. ಮೊಳಕೆನೇ ಉದ್ದ ಆಗ್ಬಿಡ್ತಂದ್ರೆ ಗಿಡ ಸರಿಯಾಗಲ್ಲ, ಎಲ್ಲ ಸೊಂಕ ಪಂಕ ಆಗೋಗುತ್ತೆ.
ಓ ಹೌದು ಹೌದು, ನೋಡಿ ಅದು ಸಮಸ್ಯೆ.
ಕರೆಕ್ಟಾಗಿ ಅದೇನು ಕೆಲಸ. ಆಮೇಲೆ ನೀರು ಡೈಲಿ ಹಾಕ್ಲೇಬೇಕು, ಯಾವ ಕೆಲಸ ಇದ್ರಲ್ಲೂ ಬಿಡಲಿ ಬೆಳಗ್ಗೆ ನೀರು ಹಾಕ್ಲೇಬೇಕು, ಡೈಲಿ ಹಾಕ್ಲೇಬೇಕು.
ಹಾಂ ಹಾಂ, ನೀರು ಕೊಡಲೇಬೇಕು ಬೆಳಿಗ್ಗೆ ಡೈಲಿ.
ಹ್ಞೂ, ಬೇಸಿಗೆಲ್ಲ ಎರಡು ಟೈಮ್ ಕೊಡ್ಬೇಕು. ಈಗ ಮಳೆಗಾಲದಲ್ಲಿ ಒನ್ ಟೈಮು, ಎರಡು ಟೈಮ್ ನೀರು ಕೊಡ್ಬೇಕು, ಮಾಡಬೇಕು.
ಓ ಹೌದಾ, ಡೈಲಿ ಎರಡು ಟೈಮ್ ನೀರು ಕೊಡಬೇಕು. ಅದನ್ನೆಲ್ಲ ಮೇಂಟೈನ್ ಮಾಡಲೇಬೇಕು, ನೀರಿಲ್ಲ ಅಂದರೂ ಕಷ್ಟ ಆಗ್ತದೆ ಸರ್.
ನೀರೆಲ್ಲ ಕಷ್ಟ ಆಯ್ತದೆ.
ಆಮೇಲೆ
ಇಷ್ಟು ಮೋಡ ಬರ್ತಲ್ಲ, ಇಷ್ಟು ಮೋಡ ಬಂದರೆ ಏನು ಬೇಕಾಗಿಲ್ಲ. ನೆನ್ನೆ ಮೊನ್ನೆ ಜಾಸ್ತಿ ಬಿಸಿಲು ಇರ್ತದಲ್ಲ, ಆಗ ಎರಡು ಟೈಮ್ ಹಾಕ್ಬೇಕು.
ಹ್ಞೂ ಹ್ಞೂ ಓ ಹೌದಾ, ಹಾಂ ಹಾಂ, ಎಲ್ಲವೂ ಕೂಡ ಕೇರಾಗಿ ಮಾಡಬೇಕು ಒಟ್ಟಾರೆ.
ಅವಶ್ಯಕತೆಗೆ ಎಷ್ಟು ಬೇಕು ನೋಡ್ಕೊಂಡು ಹಾಕ್ತೀವಿ ನೀರನ್ನ.
ಹ್ಞೂ
ಯಾವ್ದು ಒಣಗಂದೈತೆ ಆ ಗಿಡಕ್ಕೆ ಮಾತ್ರ ಹಾಕ್ತೀವಿ, ಹಸಿರೋದು ಬಿಟ್ಬಿಡ್ತೀವಿ. ಬೆಳಗ್ಗೆ ಒಂದು ಟೈಮ್ ಎಲ್ಲಕ್ಕೂ ಹಾಕೋಬರ್ತೀವಿ.
ಸರ್, ನೀವು ಎಲ್ಲ ಹಾಕಿ ಬರ್ತೀರಾ ಸರ್. ನೀವು ಸಾಮಾನ್ಯ ಕೃಷಿಕರು ಆಗಿರ್ತೀರಾ, ಕೃಷಿಕರಾಗಿ ಕೃಷಿ ಉದ್ಯಮಕ್ಕೆ ಕಾಲಿಡ್ತೀರಾ.
ಹ್ಞೂ ಹ್ಞೂ,
ಇದು ಕೋಳಿ ಫಾರ್ಮ್ ಇರ್ಬೋದು ಅಥವಾ ಈ ನರ್ಸರಿ ಇರ್ಬೋದು.
ಕೋಳಿ ಫಾರಂ 3 ತಿಂಗಳು ಸಹ ಮಾಡಿ ನಿಲ್ಲಿಸ್ಬಿಟ್ಟೆ.
ಮೂರು ನಿಲ್ಸಿದ್ರಿ ನಂತರ ಇದಕ್ಕೆ ಬಂದ್ರಿ.
ಸ್ಟಾರ್ಟಿಂಗ್ ಮಾಡಿದ್ದೆ ಅದು, ಸ್ಟಾರ್ಟಿಂಗ್ ಮಾಡಿಬಿಟ್ಟು ಅದು ಬಿಟ್ಬಿಟ್ಟಿದ್ದು.
ಹ್ಞೂ ಆಗಲ್ಲ ಅನ್ನೋ ಕಾರಣ ಬಿಟ್ಟು ಇದಕ್ಕೆ.
ತರಕಾರಿ ಮಾಡ್ತಿದ್ದೆ ಮೊದಲು, ಒಂದು 4-5 ಎಕರೆ ಟೊಮೆಟೊ ತರಕಾರಿ ಮಾಡ್ತಿದ್ದೆ ಮೊದಲಿಗೆಲ್ಲ.
ಹಾಂ ಹಾಂ ಹಾಂ, ನೋಡಿ 20 ವರ್ಷದಿಂದ ನೀವೇ ಹೆಚ್ಚು ಕಮ್ಮಿ I think ನಾನು ಭಾವಿಸ್ತೇನೆ ನೀವೇ ಸಂಸಾರವನ್ನು ನಡೆಸ್ಕೊಂಡು ಬಂದಿರ್ತೀರಾ ಅಂತ.
ನಮ್ಮ ತಂದೆ ತಿರುವಾಗ ಅಲ್ಲಿ 22 ವರ್ಷ ಆಗೋಯ್ತು. ಹಾಂ ಹ್ಞೂ,
ಸರ್, ಎರಡನ್ನೂ ನೀವು ಹೋಲಿಸಿ ನೋಡೋದಾದರೆ ಕೃಷಿಕರಾಗಿದ್ದಾಗಲೂ ಅನುಭವ ಇದೆ ನಿಮಗೆ, ಟೊಮೆಟೊ ಎಲ್ಲ ಬೆಳೆದಿದ್ದೀರಾ, ಸೊ ವಾಪಸ್ ಉದ್ಯಮಕ್ಕೆ ಬಂದಿದ್ದೀರಾ, ಈಗ ನರ್ಸರಿ ನಡೆಸ್ತಿದ್ದೀರಾ.
ಹ್ಞೂ
ಇವೆರಡಕ್ಕೂ ಹೋಲಿಸಿದ್ರೆ ಏನನ್ಸುತ್ತೆ ಸರ್ ರೈತರ ಬಗ್ಗೆ ಮಾತನಾಡಿದ್ರೆ ನಾವು ಉದ್ಯಮ ಪ್ಲಸ್ ಕೃಷಿ?
ಸರ್, ಮಾಡ್ಕೋಗೋದ್ರ ಮೇಲೆ ಡಿಪೆಂಡ್ ಸರ್. ರೈತರನ್ನ ಕನೆಕ್ಟ್ ಮಾಡ್ಕೊಂಡು ಅವ್ರಿಗೆ ಒಪಿನ್ ತಗೊಂಡು ಅವ್ರಿಗೆ ಕೇಳಿ ಸೊಸಿ ಕೊಟ್ಕೊಂಡು ಆ ಟೈಮಿಗೆ ಯಾವ ಸೊಸಿ ಬೇಕೋ ಎಕ್ಸ್ಟ್ರಾನು ಹಾಕೊಂಡಿರ್ಬೇಕು.
ಹೌದು,
ಆ ಟೈಮಿಗೆ ಏನು ಬೇಕೋ ಅದನ್ನು ಕೊಟ್ಟು ಅವ್ರಿಗೆ ಸ್ಪಂದಿಸಿದ್ರೆ ರೈತರಿಗೆ ಕರೆಕ್ಟಾಗಿರೋ ತಳಿಗಳು ಕೊಟ್ಟರೆ ಏನು ತೊಂದರೆ ಇಲ್ಲ.
ಕರೆಕ್ಟ್ ಅಲ್ಲ, ರೈತರಿಗೆ ಅದು ಇಂಪಾರ್ಟೆಂಟ್ ಸರ್.
ಹ್ಞೂ ತಳಿ ಮಿಕ್ಸ್ ಆಗಬಾರ್ದು.
ಅವ್ರು ಕೇಳಿದಾಗ ಕೇಳ್ತಲೇ ಬೇಕು.
ತಳಿ ಅವ್ರಿಗೆ ಹೇಳಿ ಕೇಳಿ ತಳಿ ಯಾವ್ದು ಕೇಳ್ತಾರೆ ಅದೇ ತಳಿಗಳು ಕೊಡ್ಬೇಕು. ಇಲ್ಲ ನಾವು ಹೇಳಿ ಈ ತಳಿ ಚೆನ್ನಾಗದೆ ಅಂತ ಹೇಳ್ಬಿಟ್ಟು ಹಾಕ್ಬಿಡ್ಬೇಕು.
ಹೌದು ಹೌದು, ಅಲ್ಲ ನಂಬಿಕೆ ಮುಖ್ಯ ಆಗ್ತದೆ ಇಲ್ಲಿ. ನೀವು ಒಮ್ಮೆ ಕೊಟ್ಟು, ಹೌದು, ಈಗ ನೀವು ಇಲ್ಲಿ ಯಾವುದೋ ಒಂದು ಬ್ರೀಡ್ ಹೇಳಿರ್ತೀರ, ಅಲ್ಲಿ ತಗೊಂಡು ನಾನು ನಾಟಿ ಮಾಡಿದ್ರೆ ಬರೋ ಬ್ರೀಡ ಬೇರೆ ಆಗಿದ್ರೆ ಕಷ್ಟ ಆಗುತ್ತೆ ಸರ್.
ಹ್ಞೂ ನಾವು ಹೇಳೋದೇ ಒಂದು ಕೊಡೋದೇ ಒಂದು ಇರಬಾರ್ದು, ಬೇರೆ ಇರ್ತದೆ.
IIHR ಯಾವ್ದಾದ್ರು ತಳಿ ನಿಮ್ಮಲ್ಲಿ ಸಿಗುತ್ತಾ ಅಥವಾ ಬರೀ ಪ್ರೈವೇಟ್ ತಳಿಗಳನ್ನೇ ಸರ್ ನಿಮ್ಮಲ್ಲಿ ಸಿಗ್ತಕ್ಕಂಥದ್ದು?
IIHRದು ಸಿಗುತ್ತೆ ಅದು ತೋಟಗಾರಿಕೆ ಕಡೆ ಸಿಗುತ್ತೆ.
ಸಿಗುತ್ತೆ, ತೋಟಗಾರಿಕಾ ಇಲಾಖೆದು ಸಿಗುತ್ತೆ. ಯಾವ ತಳಿ ಬೇಕಾದರೂ ಒಟ್ಟಾರೆ ನೀವು ಕೊಡ್ತೀರಾ ತರಿಸಿ ಮಾಡಿ?
ಹಾಂ, ತೋಟಗಾರಿಕೆ ನಾವು ನಂಬರ್ 1 ರೈತ ಆಗಿದ್ದು 20ರಲ್ಲಿ ಒಂದು ತಾಲೂಕೊಬ್ಬರು.
ಓ ಹೌದಾ? ಹಾಂ ಹಾಂ, ಪರವಾಗಿಲ್ಲ ಸರ್. ಹಾಗಾದರೆ ನೋಡಿ, ಅಲ್ಲ ಅಂಥವ್ರೇ, ಅಂಥ ರೈತರುಗಳೇ ಇವತ್ತು ವೈಜ್ಞಾನಿಕವಾಗಿ ಕೃಷಿಯನ್ನು ಮಾಡುವ ಮೂಲಕ ಉದ್ಯಮಕ್ಕೆ ಕಾಲಿಟ್ಟು ಕೃಷಿ ಪ್ಲಸ್ ಉದ್ಯಮವನ್ನು ಮುನ್ನಡೆಸ್ತಾ ಇರ್ತಕ್ಕಂಥವ್ರು ಯಾರೆಲ್ಲ ಇಂಥ ಕೃಷಿಕರಿರ್ತಾರೆ ಅವರು ಮಾತ್ರ.
ಹ್ಞೂ
ಇಲ್ಲಾಂದ್ರೆ ಉಳಿದವರು ಎಲ್ಲಿದ್ರು ಅಲ್ಲೇ ಅವರು ಇವತ್ತು ಕೂಡ ಮುಂದಕ್ಕೆ ಬರ್ತಾ ಇಲ್ಲ ಅವರು.
ಅದೇ ಅದೇ 2020 ಲಾಕ್ಡೌನ್ ಟೈಮಾಗ ಆವಾಗ ತಾಲೂಕು ನಮ್ಮನ್ನ ಆರಿಸ್ಕೊಂಡಿದ್ರು ನಮ್ಮದ್ರ ಅಂತ.
ಹಾಂ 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 ಹಾಂ, ಗುಡ್ ಸರ್, ನಿಜವಾಗ್ಲೂ ಗ್ರೇಟ್. ಹಾಂ ಸರ್, ನಂತರ ಇಲ್ಲಿ ಎಂಪ್ಲಾಯ್ಗಳಿರ್ತಾರೆ, ಅಂದರೆ ಲೇಬರ್ಗಳಂತ ನೀವೇನು ಕರಿತೀರಿ, ಲೇಬರ್ಗಳಿರ್ತಾರೆ.
ಹಾಂ,
ಅವ್ರ ಜೊತೆ ಉತ್ತಮವಾಗಿರ್ಬೇಕು, ಅವ್ರ ಜೊತೆ ಒಳ್ಳೆ ಸಂಬಂಧವನ್ನು ಇಟ್ಕೊಂಡ್ರೆ. ಯಾಕೆಂದ್ರೆ ನೀವು ಹೌದು, ಯಾಕೆ ಟೂ ವೀಲ್ ಇದ್ದಾಗೆ ನೀವು ಇಲ್ಲದೆ ಇದ್ದಾಗ ಅವರು ನಮ್ಮ ನರ್ಸರಿಯನ್ನಾಗಿ ನೋಡ್ಕೋಬೇಕು, ನೀವು ಅವರು ನಮ್ಮನೆಯವರು ಅನ್ನೋ ಥರ ನೋಡ್ಕೋಬೇಕು.
ಸಂಬಂಧ ಇರ್ಬೇಕು ಸರ್. ನಾವು ಸಹ ಎಲ್ಲ ಅಕ್ಕ ತಂಗಿ ಇರ್ತಾರೆ ಸಲ ಸಂಬಂಧ ಇಟ್ಕೊಂಡಿದ್ದೀವಿ ಸರ್. ಹ್ಞೂ ಹ್ಞೂ
ಆಗ ಮಾತ್ರ ಅದು ಒಂದು ನರ್ಸರಿ ತುಂಬ ಚೆನ್ನಾಗಿ ನಡ್ಕೊ ಹೋಗ್ಲಿಕ್ಕೆ ಸಾಧ್ಯ.
ಹ್ಞೂ
ಹಾಗಾಗಿ ಎಸ್ ಎ ಮಾಲೀಕರಾಗಿ ನೀವು ಆ ಒಂದು ಲೇಬರ್ಗಳ ಬಗ್ಗೆ ಮಾತನಾಡೋದಾದ್ರೆ ಸರ್, ನಿಮ್ಮ ಲೇಬರ್ಗಳ ಬಗ್ಗೆ ಒಂದು ನಾಲ್ಕು ಮಾತು ಹೇಳೋದಾದ್ರೆ.
ಹ್ಞೂ ಲೇಬರ್ ಏನಿಲ್ಲ ಸರ್, ನಮಗೇನು ನಮ್ಗೆ ಲೇಬರ್ ಸಿಕ್ಕಿರೋದೇನು ತೊಂದರೆ ಇಲ್ಲ ಸರ್. ಮನೆ ತನ್ನ ಸ್ವಂತ ಮನೆ ಥರ ಮಾಡ್ಕೊಂಡು ಹೋಗ್ತಾರೆ. ನಾವು ಅವರು ಅದೇ ರೀತಿ ನೋಡ್ಕೊಂಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಹಾಂ, ಅವರು ಏನು ತೊಂದರೆ ಇಲ್ಲ, ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಎಲ್ಲ ಕಡೆ ಲೇಬರ್ದೇ ಪ್ರಾಬ್ಲಮ್, ಸದ್ಯಕ್ಕೆ ನಮಗೇನು ಲೇಬರ್ ಪ್ರಾಬ್ಲಮ್ ಆಗಿಲ್ಲ.
ಹ್ಞೂ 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 ಸರ್, ನಂತರ ಇನ್ನೊಂದೇನು, ಕೆಲವರು ಬಂದು ಬೀಜವನ್ನು ನಿಮಗೆ ಕೊಡ್ತಾರೆ, ಕೊಟ್ಟು ನಂತರ ಏನು ಮಾಡ್ತಾರೆ, ಇನ್ ಟೈಮಿಗೆ ಬರಲ್ಲ ತಗೊಂಡೋಗ್ಲಿಕ್ಕೆ.
ಹ್ಞೂ ಹಾಂ, ಬರಲ್ಲ ಸರ್.
ಅಂಥ ಟೈಮಲ್ಲಿ ಹೇಗೆ ಸರ್, ಹೇಗೆ ಅದನ್ನು ಸಂಭಾಳಿಸ್ತೀರಾ, ಹೇಗೆ ಅದನ್ನು ಇದು ಮಾಡ್ತೀರಾ?
ಫೋನ್ ಮಾಡ್ತೀವಿ ಸರ್, ಬರಲ್ಲ ಅಂತಂದ್ರೆ ನೋಡೋದು ಬೇರೆ ರೈತರಿಗೆ ರಿಕ್ವೆಸ್ಟ್ ಮಾಡಿ ನೀಡಿ ಅಂತ ಅವ್ರಿಗೆ ಇದು ಮಾಡ್ಕೊತೀವಿ ಸರ್, ಅಡ್ಜಸ್ಟ್ಮೆಂಟ್ ಮಾಡ್ತೀವಿ ಸರ್.
ಬೇರೆ ಸರಿ ಒಟ್ಟು ಅಡ್ಜಸ್ಟ್ಮೆಂಟ್ ಮಾಡ್ತೀರಾ. ನಂತರ ಅವ್ರೇನಾದ್ರು ಬಂದರೆ ಹೇಗೆ ಸರ್? ಈಗ ಕೊಟ್ಟವ್ರು ಹಾಂ ಮೊದಲೇ ಹೇಳ್ತೀರಾ?
ಅವ್ರಿಗೆ ಫೋನ್ ಮಾಡಿ ಹೇಳ್ಬಿಡಿ ಸರ್. ಫೋನ್ ಸಿಕ್ಕರೆ ಹೇಳ್ತೀವಿ, ಆ ಟೈಮ್ ಬಾರ ಆಯಿತು ಅಂದರೆ ಕೊಟ್ಬಿಡ್ತೀವಿ.
ಹಾಂ,
ಇನ್ನು ಸೊಸಿ ವೇಸ್ಟ್ ಆಗೋಗುತ್ತೆ.
ಓಕೆ.
ಅವ್ರಿಗೊಂದು ಡೇಟ್ ಹಾಕೋ ಇರ್ತೀವಲ್ಲ, ಇಲ್ಲ ಡೇಟ್ ಫೋನ್ ಮಾಡಿ ಹೇಳಿರ್ತೀವಿ.
ಹ್ಞೂ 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 ಸರ್, ಇನ್ನೊಂದು ತುಂಬ ನಿಮಗೆ ಕೃಷಿಕರು ಅಥವಾ ಗ್ರಾಹಕರು ಅಂತ ನಾವೇನು ಕರ್ತೀವಿ, ಅವ್ರ ಒಡನಾಟ ತುಂಬ ಉತ್ತಮವಾಗಿರಬೇಕು. ಆ ಒಡನಾಟ ಉತ್ತಮವಾಗಿದ್ದಾಗ ಯಾರು ಬಂದ ತಕ್ಷಣ ಅವ್ರ ಕೈಲಿ ಕೋಪ ಮಾಡ್ಕೊಳ್ಳೋದು, ಕೂಗಾಡೋದು, ಇದೆಲ್ಲ ಆದಾಗ ಬಿಸ್ನೆಸ್ ನಡೆಯೋಕ್ಕೆ ಸಾಧ್ಯ ಇಲ್ಲ.
ನಡೆಯಂಗಿಲ್ಲ ಸರ್.
ಸೊ ಹಾಗಾಗಿ ಉತ್ತಮ ಒಡನಾಟವನ್ನು ಹೊಂದಿರಬೇಕು. ಸೊ ಕೃಷಿಕರು ಮತ್ತು ನಿಮ್ಮ ನಡುವಿನ ಒಡನಾಟದ ಬಗ್ಗೆ ನಾವು ಮಾತನಾಡಿದರೆ, ಸಂಬಂಧದ ಬಗ್ಗೆ ಮಾತನಾಡೋದಾದ್ರೆ ಸರ್.